ನಮಸ್ಕಾರ ರೀ ಎಲ್ಲ ನಮ್ಮ ಕನ್ನಡಿಗರಿಗೆ. ನಾ ಇವತ್ತು ಬಂದಿರೋದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಶ್ರೀ ಕ್ಷೇತ್ರ ಮೈಲಾರ್ ದೇವಸ್ಥಾನಕ್ಕೆ ಬಂದಿದ್ದೀನಿ. ಬೀದರ್ ಉದ್ಗೀರ್ ಹೋಗುವಂಥ ರಸ್ತೆಯಲ್ಲೇ ಬರುವಂತಹ ದೇವಸ್ಥಾನ ಇದು.
ಈ ದೇವರಿಗೆ ಖಂಡೋಬಾ ಅಂತಾನೂ ಕರೆಯುತ್ತಾರೆ.
ಬೀದರಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ದೇವಸ್ಥಾನ ಇದು. ದೇವಸ್ಥಾನದ ಸುತ್ತಮುತ್ತಲೂ ಮೊದಲಿಗೆ ಒಂದು ನೂರ ಎಂಟು ದೇವರ ಗುಂಡಗಳು ನೋಡ್ಲಿಕ್ಕೆ ಇದ್ವಂತ್ರಿ. ಬಟ್ ಆದರೆ ಕಾರಣಾಂತರದಿಂದ ಅವು ಗುಂಡಗಳೆಲ್ಲ ಮುಚ್ಚಿಕೊಂಡು ಇವಾಗ ಕೇವಲ ಎರಡು ಗುಂಡಗಳು ನೋಡಕ್ಕೆ ಸಿಗುತ್ತೆ.
ಒಂದು ಸ್ನಾನದ ಗುಂಡ ಮತ್ತೆ ಇನ್ನೊಂದು ತೆಪ್ಪದ ಗುಂಡ ಅಂತ ಎರಡು ಗುಂಡಗಳು ನೋಡಕ್ಕೆ ಮಾತ್ರ ಸಿಗುತ್ತೆ ಇವಾಗ.
ಬಂದಿರುವ ಭಕ್ತರೆಲ್ಲರೂ ಮೊದಲಿಗೆ ಗುಂಡವನ್ನು ಮುಳುಗಿ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಪಡೆಯೋದಕ್ಕೆ ಹೋಗ್ತಾರೆ. ಮಲ್ಲಣ್ಣ ದೇವರ ಇತಿಹಾಸ ತಿಳಿದುಕೊಳ್ಳೋಣ ಬನ್ನಿ. ದ್ವಾಪರ ಕಾಲದಲ್ಲಿ ಇಬ್ಬರು ರಾಕ್ಷಸರಿದ್ರಿ, ಮಲ್ಲಾಸುರ ಮತ್ತು ಮನ್ಕಾಸುರ ಅಂತ. ಅವರು ಋಷಿಮುನಿಗಳೇ ದಿನನಿತ್ಯ ತುಂಬಾನೇ ಕಾಟ ತೊಂದರೆಗಳು ಕೊಡ್ತಾ ಇದ್ರಿ. ಕಾಟ ತಡಿಲಾರದೆ ಋಷಿಮುನಿಗಳು ಒಂದು ದಿನ ಶಿವನ ಬಳಿ ಹೋದಾಗ ಶಿವನು
ಅವರ ತೊಂದರೆ ಕೇಳಿದ್ದ ಶಿವನು ಮಾರ್ತಾಂಡ ಭೈರವ ಮೈಲಾರ ಮಲ್ಲಣ್ಣನ ಅವತಾರ ತಾಳಿರ್ತಾರೆ.
ಅದೇ ರೀತಿ ಪಾರ್ವತಿ ಗಂಗೆ ಮಾಳಮ್ಮನ ವೇಷ ಧರಿಸ್ತಾರ್ರಿ. ಆ ಟೈಮಲ್ಲಿ ಮೈಲಾರ ಮಲ್ಲಣ್ಣನ ವೇಷಭೂಷಣೆ ಹೇಗಿತ್ತು ಅಂತಂದರೆ, ತಲೆಯಲ್ಲಿ ಪೇಟ, ಹಣೆಗೆ ಅರಿಶಿಣ ಭಂಡಾರ ಹಾಗೂ ಕೈಯಲ್ಲಿ ಖಡ್ಗ ಹಿಡಿದು ಮೈಮೇಲೆ ಹುಲಿಯ ಚರ್ಮ, ಹೆಗಲದ ಮೇಲೆ ಕುರಿಯ ಕಂಬಳಿ ಧರಿಸ್ತಿರ್ತಾರೆ. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಪ್ರತಿ ರವಿವಾರ ದಿನದಂದು ಕರ್ನಾಟಕ ಹಾಗೆ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯದಂತೆ ತುಂಬ ಕಡೆಯಿಂದ ಭಕ್ತಾದಿಗಳು ಬರುತ್ತಿರ್ತಾರೆ. ರವಿವಾರ ದಿವಸವೇ ಯಾಕೆ ಅಷ್ಟೊಂದು ಜನ ಸೇರುತ್ತಾರೆ ಅಂತಂದ್ರೆ, ರವಿವಾರ ದಿವಸವೇ ಮಲ್ಲಣ್ಣನ ಪ್ರಸಿದ್ಧ ವಾರವಾಗಿರುತ್ತದ್ರಿ. ಹಾಗಾಗಿ ರವಿವಾರ ದಿವಸನೇ ತುಂಬ ಜನ ಭಕ್ತಾದಿಗಳು ಬಂದಿರ್ತಾರೆ. ಈ ದೇವರಿಗೆ ಹಾಲು ಮತದ ಜನರು ಹೆಚ್ಚಾಗಿ ಮನೆ ದೇವರೆಂದು ಪೂಜೆ ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷವೂ ಈ ದೇವಸ್ಥಾನದಲ್ಲಿ ಚಟ್ಟಿ ಅಮಾವಾಸ್ಯೆಯಿಂದ ಎಳ್ಳು ಅಮಾವಾಸ್ಯೆವರೆಗೆ ಅಂದರೆ ಒಂದು ತಿಂಗಳು ಒಂದು ತಿಂಗಳು ಸತತವಾಗಿ ಜಾತ್ರಾ ಮಹೋತ್ಸವ ನಡೆಸ್ತಾರೆ. ಇಲ್ಲಿ
ದೇವಸ್ಥಾನದಲ್ಲಿ ಅಷ್ಟೊಂದು ಅರಿಶಿಣ ಭಂಡಾರ ಯಾಕೆ ಉಪಯೋಗಿಸ್ತಾರೆ ಹಾಗೆ ಬಳಸ್ತಾರೆ ಅಂತಂದ್ರೆ, ಆ ರಾಕ್ಷಸರ ಧ್ವಂಸ ಮಾಡಲು ಹೋದಾಗ ಒಬ್ಬ ರಾಕ್ಷಸ ಗಾಯ ಮಾಡಿರ್ತಾನ್ರಿ. ಯಾರಿಗೆ ಅಂತಂದ್ರೆ ಮೈಲಾರ ಮಲ್ಲಣ್ಣಗೆ ಗಾಯ ಮಾಡಿರ್ತಾನ್ರಿ. ಆ ಟೈಮಲ್ಲಿ ಅರಿಶಿಣ ಭಂಡಾರ ಲೇಪನ ಮಾಡ್ತಾರ್ರಿ. ಆ ಹತ್ತಿರೋ ಗಾಯಕ್ಕೆ ಅರಿಶಿಣ ಭಂಡಾರ ಲೇಪನೆ ಮಾಡಿರ್ತಾರ್ರಿ. ಅವಾಗ ಆ ಟೈಮಲ್ಲಿ ಆಗಿರೋ ಗಾಯನ ಸಡನ್ ಆಗಿ ಕ್ಷಣವೇ ಗಾಯ ಮಾಯವಾಗಿರ್ತದ್ರಿ. ಆ ಅದಕ್ಕೋಸ್ಕರ ಈ ದೇವಸ್ಥಾನದಲ್ಲಿ ಅರಿಶಿಣ ಭಂಡಾರ ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡಿರ್ತಾರ್ರಿ.
ಈ ದೇವಸ್ಥಾನದಲ್ಲಿ ದೇವರಿಗೆ ಪ್ರದರ್ಶನ ಹಾಕುವಾಗ ಏಳು ಕೋಟೆ ಏಳು ಕೋಟೆ ಉಗೆ ಎಂದು ಭಂಡಾರ ಹಾರಿಸುತ್ತಾ ಪ್ರದರ್ಶನ ಹಾಕ್ತಾರ್ರಿ.
ಈ ದೇವಸ್ಥಾನ ಇರುವ ಸ್ಥಳಕ್ಕೆ ಮೈಲಾರ, ಮೈಲಾಪುರ, ಪ್ರೇಮಪುರ ಹಾಗೆ ಖಾನಾಪುರ, ಆದಿಮೈಲಾರ, ದಕ್ಷಿಣ ಕಾಶಿ, ಪ್ರೇಮಪುರ ವಿವಿಧ ಹೆಸರುಗಳಿಂದ ಕರೆಯುತ್ತಾರೆ.
ಈ ವಿಗ್ರಹದ ಮುಂದೆ ಇರುವ ಕಲ್ಲು ನಾವು ಮನಸ್ಸಲ್ಲಿ ಬೇಡಿಕೊಂಡಿರೋದು ಬೇಡಿಕೆ ಆಗೋದಿದ್ರೆ ಮೂರು ಬಟ್ಟಲ್ಲಿ ಎತ್ತಿದ್ರೆ ಮಾತ್ರ ಮೇಲೆ ಬರುತ್ತೆ ಅಂತ ಇಲ್ಲಿನ ಜನರ ನಂಬಿಕೆಯಾಗಿದೆ.
ಈ ದೇವಸ್ಥಾನದ ಹತ್ತಿರ ಪ್ರತಿ ರವಿವಾರವೂ ದನದ ಸಂತೆ ನಡೆಯುತ್ತೆ. ದನಗಳ ಸಂತೆ ನೋಡ್ಕೊಂಡು ಬರೋಣ ಬನ್ನಿ.
ಮಾರೇ ಮಾರದ್ರಿ ಸಾಟಿ ಖರೀದಿ.
ಅಣ್ಣ, ಯಾವ್ದದ?
ಇದ್ರದ್ರಿ ದೇವಣಿ. ಎಷ್ಟು ಅರವತ್ತು ಲೀಟರ್ ಹೇಳ.
ಛೇ ಲೀಟರ್ ಒನ್ ಟೈಮ್.
ಹಾಂ ರೀ, ಒನ್ ಟೈಮ್. ಹಾಂ, ಹೆಂಗಾರ ಬರ.
ಅಣ್ಣ, ಎಷ್ಟು ಸುಲ್ದದ?
ಪೈಸಾ ಹೇಳ್ತಾರ ಹೇಳ್ತಾರ ಮತ್ತೆ.
ಇಲ್ಲ ಇಲ್ಲ, ಎ ಸಿ ಇದ್ದಿದ್ದದ.
ಎರಡನೇದ ರೀ ಇದು.
ಎರಡನೇದದ.
ನಾಲ್ಕಲ್ಲ ರೀ.
ಇಲ್ಲಿ ಇಲ್ಲಿ ಸೆಲ್ ಆಗ್ಯದೇನು ಆಲ್ರೆಡಿ?
ಸಾಟಿ.
ಓಕೆ ಅಣ್ಣ, ಓಕೆ. ಏನಂತ ಐರಿಶ್?
ಅವು ಎರಡನೇ ಸೂಲದ್ದಂತ್ರಿ.
ಹಾಂ, ಎರಡನೇ ಸುಲ್ದದಂತ. ಎಷ್ಟು ಕೊಡ್ತದಂತ?
ಅವು ಎಂಟು ಲೀಟ್ರ್ ಕೊಟ್ಟದಂತ್ರಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋ ಹೊಸೊಬ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.